ಕೆಲವು ಸಂದರ್ಭದಲ್ಲಿ ಯಾರ್ಯಾರಿಗೆ ಎಲ್ಲೆಲ್ಲಿ ಹಾಕಬೇಕು ಅಂತ ವಿಚಾರದಲ್ಲಿ ಆರ್ಡರ್ಸ್ಗಳು ರಿವರ್ಕ್ ಮಾಡಿರೋದು ಕೊಟ್ಟಿರೋದಾಗಿದೆ. ಅದು ಏನು ಭಾಳ ಯಾರು ಯಾವ ಯಾವ ಆಫೀಸರ್ ಎಲ್ಲಿ ಬಂದರೂ ಕೂಡ ಆ ವ್ಯವಸ್ಥೆಗೆ ಹೊಂದ್ಕೊಂಡು ಕೆಲಸ ಮಾಡಲೇಬೇಕು.
ಸರ್, ಈಗ ಅಂಗನವಾಡಿ
ಬೆಳಿಗ್ಗೆ ಒಂಥರ ಆದ್ರೆ ಸೆಕೆಂಡ್ ಡೇ ಚೇಂಜ್ ಆಗೋದು ಹೆಂಗ್ ಸರ್ ಇದು?
ಅದಕ್ಕೇನು ಅಲ್ಲ, ಆಯ್ತು ರೀ, ಕೆಲವು ಟೈಮ್ ಆಗಿರ್ತದೆ. ಯಾಕಂದರೆ ಇಡೀ ಸ್ಟೇಟ್ನಲ್ಲಿ ಬದಲಾವಣೆ ಮಾಡಿದ ಸಂದರ್ಭದಲ್ಲಿ ಒತ್ತಡಗಳು ಬಂದಿರ್ತವೆ, ಇಲ್ಲ ಹಾಕ್ರಿ ಅಲ್ಲ ಹಾಕ್ರಿ, ಚಾಯ್ಸಸ್ಗಳು ಮಾಡಿರ್ತಾರೆ. So government has taken its decision ಹೇಳಿ.
ಅಂಗನವಾಡಿ ಸಹಾಯಕ
ಗೊತ್ತಿಲ್ಲ, ಇವಾಗಿನ ಹೇಳಿದರೆ ಚೆಕ್ ಮಾಡ್ತೇನಪ್ಪ. ಕೆಲವು ಸಂದರ್ಭದಲ್ಲಿ ಯಾರ್ಯಾರಿಗೆ ಎಲ್ಲೆಲ್ಲಿ ಹಾಕಬೇಕು ಅಂತ ವಿಚಾರದಲ್ಲಿ ಆರ್ಡರ್ಸ್ಗಳು ರಿವರ್ಕ್ ಮಾಡಿರೋದು ಕೊಟ್ಟಿರೋದಾಗಿದೆ. ಅದು ಏನು ಭಾಳ ಯಾರು ಯಾವ ಯಾವ ಆಫೀಸರ್ ಎಲ್ಲಿ ಬಂದರೂ ಕೂಡ ಆ ವ್ಯವಸ್ಥೆಗೆ ಹೊಂದ್ಕೊಂಡು ಕೆಲಸ ಮಾಡಲೇಬೇಕು.
ಸರ್, ಈಗ ಅಂಗನವಾಡಿ
ಬೆಳಿಗ್ಗೆ ಒಂಥರ ಆದ್ರೆ ಸೆಕೆಂಡ್ ಡೇ ಚೇಂಜ್ ಆಗೋದು ಹೆಂಗ್ ಸರ್ ಇದು?
ಅದಕ್ಕೇನು ಅಲ್ಲ, ಆಯ್ತು ರೀ, ಕೆಲವು ಟೈಮ್ ಆಗಿರ್ತದೆ. ಯಾಕಂದರೆ ಇಡೀ ಸ್ಟೇಟ್ನಲ್ಲಿ ಬದಲಾವಣೆ ಮಾಡಿದ ಸಂದರ್ಭದಲ್ಲಿ ಒತ್ತಡಗಳು ಬಂದಿರ್ತವೆ, ಇಲ್ಲ ಹಾಕ್ರಿ ಅಲ್ಲ ಹಾಕ್ರಿ, ಚಾಯ್ಸಸ್ಗಳು ಮಾಡಿರ್ತಾರೆ. So government has taken its decision ಹೇಳಿ.
ಅಂಗನವಾಡಿ ಸಹಾಯಕ.
ಗೊತ್ತಿಲ್ಲ, ಇವಾಗಿನ ಹೇಳಿದರೆ ಚೆಕ್ ಮಾಡ್ತೇನಪ್ಪ.